ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿ ವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಈ ದಿನ ನಾನು ತಮಗೆ ನನ್ನ ಬೋನ್ಸೈ ಗಾರ್ಡನ್, ಇದು ಆರ್ ಕೆ ಬೋನ್ಸೈ ಗಾರ್ಡನ್ ಅಂತ ಇದಕ್ಕೆ ಹೆಸರಿಟ್ಟಿದ್ದೇನೆ ಅಂತ. ಇದೊಂದು ರೆಡ್ ಆ್ಯಪಲ್ ಗಿಡ. ಇದು ಕಳೆದ ಒಂದು ಹತ್ತು ವರ್ಷದಿಂದ ನಾನು ಹೀಗೆ ಇದನ್ನು ಪಾಟಲ್ಲಿ ಬೆಳೆಸ್ತಾ ಇದ್ದೇನೆ. ತಾವು ನೋಡ್ಬೋದು, ಇದು ಸ್ವಲ್ಪ ದೊಡ್ಡ ಪಾಟು, ಯಾಕೆಂದರೆ ಇದಕ್ಕೆ ಸ್ವಲ್ಪ ದೊಡ್ಡ ಪಾಟೇ ಬೇಕಾಗ್ತದೆ. ಹಾಗಾಗಿ ಇದು ಸಿಮೆಂಟ್ ಪಾಟು. ಹಾಗಾಗಿ ನಾನು ಇದನ್ನು ಪಾಟಲ್ಲೇ ಬೆಳೆಸಿದ್ದೇನೆ. ರೆಡ್ ಆ್ಯಪಲ್ ಬಗ್ಗೆ ತಮಗೆ ಗೊತ್ತಿರ್ಬೋದು. ನೆಲದಲ್ಲಿ ಇದನ್ನು ಹಾಕಿದರೆ, ನೆಲದಲ್ಲಿ ಏನಾದರೂ ಬೆಳೆಸಿದರೆ ತುಂಬ ಎತ್ತರಕ್ಕೆ ಬೆಳೀತದೆ. ಹಾಗೆ ಇದರಲ್ಲಿ ರಾಶಿ ರಾಶಿ ಹಣ್ಣು ಕೂಡ ಆಗ್ತದೆ. ಆದರೆ ನಾನು ನನ್ನ ಗಾರ್ಡನ್ನಲ್ಲಿ ಪ್ರತಿಯೊಂದನ್ನು ಬೋನ್ಸೆ ವೃಕ್ಷವಾಗಿ ಅದನ್ನು ಪರಿವರ್ತನೆ ಮಾಡಿ ಬೆಳೆಸುವಂಥದ್ದು. ಈಗ ತಾವು ದೃಶ್ಯದಲ್ಲಿ ನೋಡ್ಬೋದು, ಪಾಟ್ನಲ್ಲಿ ಬೆಳೆಸಿದಂಥ ರೆಡ್ ಆ್ಯಪಲ್. ಇದನ್ನು ವಾಟರ್ ಆ್ಯಪಲ್ ಅಂತಲೂ ಕರೀತಾರೆ, ಹಲವು ಹೆಸರುಗಳಿಂದ ಇದನ್ನು ಕರೀತಾರೆ. ಹೆಚ್ಚಾಗಿ ರೆಡ್ ಆ್ಯಪಲ್ ಅಂತ ಕರೀತಾರೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತದೆ, ತುಂಬ ಹಣ್ಣಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ರೆಡ್ ಆ್ಯಪಲ್ನ ಬಗ್ಗೆ ತುಂಬ ವಿಚಾರ ಇದೆ. ಯಾಕೆಂದರೆ ಆರೋಗ್ಯದ ದೃಷ್ಟಿಯಿಂದ ಇದು ತುಂಬ ಒಳ್ಳೆಯದು. ನನಗೆ ಗೊತ್ತಿದ್ದ ಮಟ್ಟಿಗೆ ಇದನ್ನು ಶುಗರ್ ಇದ್ದವರು ಕೂಡ ತಿನ್ಬೋದು. ಇದರಲ್ಲಿ ನೀರೇ ತುಂಬ್ಕೊಂಡಿರ್ತದೆ, ಸಿಹಿಯಾಗಿರ್ತದೆ, ಹಾಗೆ ನೀರು ತುಂಬ್ಕೊಂಡಿರ್ತದೆ. ಹಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಇದೆ ಅಂತ ಕೇಳ್ಪಟ್ಟಿದ್ದೇನೆ ನಾನು. ನೋಡಿ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಹಲವು ಕಾಯಿಲೆಗಳಿಗೆ ಇದರಲ್ಲಿ ಔಷಧಿ ಗುಣ ಇದೆ ಅನ್ನುವಂಥದ್ದು ನಾನು ಕೇಳ್ಪಟ್ಟಿದ್ದೇನೆ. ಮನೆಯ ಅಂಗಳದಲ್ಲಿ ಇಂಥ ಒಂದು ಬೋನ್ಸೆ ವೃಕ್ಷ ಇದ್ದರೆ ಅದರ ಖುಷಿನೇ ಬೇರೆ. ನನ್ನ ಬೋನ್ಸೆ ಗಾರ್ಡನ್ನಲ್ಲಿ ತುಂಬ ಹಣ್ಣಾಗುವಂಥ ತುಂಬ ಬೋನ್ಸೆ ವೃಕ್ಷ ಇದೆ. ಮಾವು ಇರ್ಬೋದು, ಥೈಲ್ಯಾಂಡ್ ಮ್ಯಾಂಗೋ, ಹಾಗೆ ಸಿಹಿ ಅಮಟೆ, ಚಿಕ್ಕು, ಅನೇಕ ಬೋನ್ಸೆ ವೃಕ್ಷದಲ್ಲಿ ಇದೇ ಥರ ಹಣ್ಣಾಗ್ತದೆ. ಆ ಹಣ್ಣಾದಂಥ ಸಂದರ್ಭದಲ್ಲಿ ನೋಡುವುದೇ ಒಂದು ಖುಷಿ ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ ಹೀಗೆ ರಾಶಿ ರಾಶಿ ಹಣ್ಣಾಗಿದೆ. ತುಂಬ ಇದರಲ್ಲಿ ಹೂ ಬಿಟ್ಟಿತ್ತು, ಹಾಗೆ ತುಂಬ ಸಣ್ಣ ಸಣ್ಣ ಕಾಯಿ ಕೂಡ ಇದರಲ್ಲಿ ಬಿಟ್ಟಿತ್ತು. ಆದರೆ ಏನೋ ಯಾವುದೋ ಕೊರತೆ ಆಯಿತೋ ಗೊತ್ತಿಲ್ಲ, ಎಲ್ಲ ಉದುರೋದಕ್ಕೆ ಇಲ್ಲಿ ನೋಡಿ ತಾವು ನೋಡ್ಬೋದು, ಈ ರೀತಿ ಗಿಡದ ಬುಡದಲ್ಲಿ ಉದುರಿದೆ ಇದರದ್ದು ಸಣ್ಣ ಸಣ್ಣ ಕಾಯಿ. ಇದಕ್ಕೆ ನಾನು ಇದು ಈ ರೀತಿ ಪಾಟಲ್ಲಿ ಇರೋದ್ರಿಂದ ಇದಕ್ಕೆ ಬೇರೆ ಯಾವುದು ಸಗಣಿ ಗೊಬ್ಬರ ಬೇರೆ ಏನೋ ಹಾಕ್ಕೊಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ನಾನು ಹೆಚ್ಚಾಗಿ ಹಿಂಡಿ ಗೊಬ್ಬರ, ಹಿಂಡಿ ಈ ಶೇಂಗಾ ಹಿಂಡಿ ಬರ್ತದೆ, ಆ ಶೇಂಗಾ ಹಿಂಡಿಯ ಬಕೆಟ್ನಲ್ಲಿ ಹಾಕಿ ನೀರು ಹಾಕಿ ಅದನ್ನು ಒಂದು ದಿನ ಇಟ್ಟು ಆಮೇಲೆ ಶೇಂಗಾ ಹಿಂಡಿ ನೀರನ್ನು ಇದರ ಬುಡಕ್ಕೆ ಹಾಕ್ಕೊಡ್ತೇನೆ. ಇಲ್ಲಿಯ ತನಕ ತಾವಿನ್ನೂ ಇನ್ನೊಂದು ವಿಚಾರ ಅಂದರೆ, ತಾವಿನ್ನೂ ನಮ್ಮ R K T V YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಬೋನ್ಸೈ ವೃಕ್ಷದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಜೈ ಶ್ರೀರಾಮ್.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.